ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಗುರುವಾರ. ಗುರುವಾರ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನನಗಂತೂ ಫೇವ್ರೇಟ್ ವಾರ. ಸೊ ನಾನು ಸುಮಾರು ದಿವಸದಿಂದ ಅಂದ್ಕೊಳ್ತಿದ್ದೆ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು, ವ್ಲಾಗ್ ಮಾಡಬೇಕು ಅಂತ ಹೇಳಿ. ಬಟ್ ಆಗ್ತಿರಲಿಲ್ಲ ಮಾಡಲಿಕ್ಕೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಫೈನಲಿ ಡಿಸೈಡ್ ಮಾಡಿ ಗುರುವಾರದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಯಾವ ಥರ ಇರುತ್ತೆ ನಿಮ್ಮ ವ್ಲಾಗು, ಸೊ ಯಾವ ಥರ, ಯಾವ ಬೇಸ್ ಮೇಲೆ ನೀವು ವ್ಲಾಗ್ನ ಮಾಡ್ತಾಯಿದ್ದೀರಾ ಅಂತ ಕೇಳೋದಾದರೆ, ನಾನು ಡೈಲಿ ರೊಟೀನ್ ಇರುತ್ತೆ, ಫುಡ್ ವ್ಲಾಗ್ ಮಾಡ್ತೀನಿ. ಅದ್ರ ಜೊತೆಗೆ ಒಂದು ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು, ಒಳ್ಳೆ ಟಾಪಿಕ್ ಇಟ್ಕೊಂಡು, ವೀಡಿಯೋಸ್ ಯಾರ್ಯಾರು ನೋಡ್ತಿದ್ದಾರಲ್ವ ಅವ್ರಿಗೆ ಯೂಸ್ ಆಗೋ ಥರದ್ರಲ್ಲಿ ನಾನು ವ್ಲಾಗ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಅದೆಲ್ಲ ಥರದ್ರಲ್ಲಾಗಿರ್ಬೋದು, ಅಡುಗೆ ವಿಚಾರದಲ್ಲಾಗಿರ್ಬೋದು, ಪೂಜೆ ವಿಚಾರದಲ್ಲಿ, ಜಾಬ್ ವಿಚಾರದಲ್ಲಿ, work from home, skin care, health ವಿಚಾರ, ಪ್ರತಿಯೊಂದರಲ್ಲೂ. ಈ ಒಂದು ನನಗೂ ಇಬ್ಬರು ಮಕ್ಕಳಿದ್ದಾರೆ, ಅವ್ರು ಯಾವ ಥರ ನಾನು ಹೇಳ್ಕೊಡ್ತೀನಿ ಮಕ್ಕಳಿಗೆ ಕಲಿಸೋ ವಿಚಾರದಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಒಂದು ವೀಡಿಯೋಸ್ ಯಾರ್ಯಾರು ನೋಡ್ತಿದ್ದಾರಲ್ವ ಅವರಿಗೆ ಹೆಲ್ಪ್ ಆಗೋ ಥರನೇ ವ್ಲಾಗ್ಸ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗಿನ ಬಗ್ಗೆ ಹೇಳಬೇಕು ಅಂತಂದರೆ, ಇವತ್ತು 3:30ಗೆ ಎದ್ದು ಪೂಜೆ ಮಾಡಬೇಕು ಅಂತ ಡಿಸೈಡ್ ಮಾಡಿ, ಇವತ್ತಿಂದನೇ ವ್ಲಾಗ್ ಮಾಡಬೇಕು ಅಂತಲೂ ಡಿಸೈಡ್ ಮಾಡಿ, ದೇವ್ರ ಸಾಮಾನೆಲ್ಲ ಬೆಳಗೋದಿತ್ತು. ಲಾಸ್ಟ್ ಫ್ರೈಡೇ ಬೆಳಗೋಕ್ಕಾಗಿಲ್ಲ ನನಗೆ. ಸೊ ಇವತ್ತು ಬೆಳಗಿದ್ರೆ ನಾಳೆನೂ ಪೂಜೆ ಮಾಡ್ಬೋದು ಅಂಥೇಳಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನ ಬೆಳ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಬೆಳ್ಳಿ ಸಾಮಾನು ಅಂತಂದರೆ ಎಲ್ಲರೂ ಕೋಲ್ಗೇಟ್ ಪೌಡರಲ್ಲಿ ಬೆಳಗ್ತಾರೆ. ಬಟ್ ನನಗೆ ಅದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಹಾಗಾಗಿ ನಾನು ಹುಣಸೆಹಣ್ಣು ಮತ್ತು ಸಬೀನಾ ಪೌಡ್ರಲ್ಲೇ ನಾನು ಬೆಳಗೋದು. ನನಗೆ ಅದರಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಮತ್ತು ಬೆಳ್ಳಿ ಸಾಮಾನು ಕೂಡ ನೋಡಲಿಕ್ಕೂ ಕೂಡ ಚೆಂದ ಕಾಣುತ್ತೆ. ಸೊ ಹಂಗಾಗಿ ನಾನು ಅದರಲ್ಲಿ ಬೆಳಗ್ತೀನಿ.
ಇಂದು ಎನಗೆ ಗೋವಿಂದ, ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ, ಮುಕುಂದನೇ. ಇಂದು ಎನಗೆ ಗೋವಿಂದ, ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ, ಮುಕುಂದನೇ. ಸುಂದರ ವದನನೇ, ನಂದ ಗೋಪಿಯ ಕಂದ, ಸುಂದರ ವದನನೇ, ನಂದ ಗೋಪಿಯ ಕಂದ, ಮಂದರೋದ್ಧಾರ ಆನಂದ ಇಂದಿರಾ ರಮಣ. ಇಂದು ಎನಗೆ ಗೋವಿಂದ, ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ, ಮುಕುಂದನೇ. ನೊಂದೇನಯ್ಯ ಭವಬಂಧನದೊಳು ಸಿಲುಕಿ ಮುಂದೆ ದಾರಿ ಕಾಣದೆ ಕುಂದಿದೆ ಜಗದೊಳು ಕಂದನಂತೆ.
ಸೊ ಇವಾಗ ಒಂದು ಸಾಂಗ್ ಕೇಳ್ಕೊಬಂದ್ರಿ, ಇಂದು ನನಗೆ ಗೋವಿಂದ ಅಂತ ಅಂದ್ಬಿಟ್ಟು. ಸೊ ಈ ಸಾಂಗ್ ನಾನು ಯಾಕೆ ಇವತ್ತು ಪ್ಲೇ ಮಾಡಿದೆ, ಈ ಸಾಂಗಿಗೂ ಗುರುವಾರಕ್ಕೂ ಗುರು ರಾಯರಿಗೂ ಕೃಷ್ಣಂಗೂ ಏನು ನಂಟು, ಇದ್ರ ಮಹತ್ವ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಗೆ ಯಾರಿಗಾದ್ರೂ ಈ ಸಾಂಗ್ ಯಾರು ಕಂಪೋಸ್ ಮಾಡಿದ್ದು, ಯಾವ ಟೈಮಲ್ಲಿ ಕಂಪೋಸ್ ಮಾಡಿದ್ರು, ಅದರಿಂದ ಏನಾಯಿತು, ಯಾಕೆ ಕಂಪೋಸ್ ಮಾಡಿದ್ದು ಅಂತ ಏನಾದರೂ ನಿಮ್ಗೆ ಇದ್ರ ಬಗ್ಗೆ ಸ್ವಲ್ಪನಾದರೂ ಹಿಂಟ್ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಈ ಸಾಂಗ್ ಯಾಕೆ ಪ್ಲೇ ಮಾಡಿದ್ದು, ಏನು ಎತ್ತ, ಈ ಸಾಂಗಿನ ಮಹಿಮೆ ಏನು ಅನ್ನೋದನ್ನು, ಎಲ್ಲಿ ಪ್ಲೇ ಆಗಿ ಎಲ್ಲಿ ಯಾರು ಕಂಪೋಸ್ ಮಾಡಿದ್ದು ಅನ್ನೋದನ್ನ ಇನ್ ಡೆಪ್ತಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಂದ್ರಲ್ವ ಪೂಜೆ ಎಲ್ಲ ಯಾವ ಥರ ಆಯಿತು ಏನು ಎತ್ತ ಅಂತ ಅಂದ್ಬಿಟ್ಟು. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಸ್ವಸ್ತಿಕ್ ಬಗ್ಗೆ. ಸೊ ಸ್ವಸ್ತಿಕ್ನ ನಾವು ಯಾವತ್ತೂ ಮೇನ್ ಡೋರಲ್ಲಿ ಬರಿತೀವಿ. ಏನರಲ್ಲಿ ಮಿಕ್ಸ್ ಮಾಡಿ ಬರಿತೀವಿ? ಅರಿಶಿನಾಗೆ ನೀರು ಹಾಕಿ ಮಿಕ್ಸ್ ಮಾಡಿ ಬರಿತೀವಿ. ಯಾವತ್ತೂ ಆ ಥರ ಬರಿಬಾರ್ದು ಒಂದು. ಮತ್ತು ಆ ಸ್ವಸ್ತಿಕ್ ಬರೀಲಿಕ್ಕೆ ಬೇರೆ ಥರ ಡೈರೆಕ್ಷನ್ಸ್ ಇದೆ, ಆ ಥರದಲ್ಲಿ ಬರಿಬೇಕು. ಇಂಟು ಮಾರ್ಕ್ ಹಾಕ್ಬಿಟ್ಟು ನಾವು ಸ್ವಸ್ತಿಕ್ ಬರೆಯೋದ್ರಿಂದ ಲಕ್ಷ್ಮಿಗೆ ನೀನು ಮನೆಗೆ ಬರಬೇಡ ಅನ್ನೋ ಥರದಲ್ಲಿ ಹೇಳೋ ಥರ ಆಗುತ್ತೆ. ಸೊ ಬರೆಯೋದಕ್ಕೆ ಬೇರೆ ಡೈರೆಕ್ಷನ್ಸ್ ಇದೆ. ಏನು ಮಿಕ್ಸ್ ಮಾಡಿ ಬರಿಬೇಕು ಅನ್ನೋದಾದರೆ ಅರಿಶಿನಾಗೆ ಹಾಲನ್ನ ಮಿಕ್ಸ್ ಮಾಡಿ ನೀವು ಸ್ವಸ್ತಿಕ್ನ ಬರಿಬೇಕಾಗತ್ತೆ, ಓಕೆನಾ? ಸೊ ಇಲ್ಲಿ ನಾನು ಬರೆದು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಬರಿಬೇಕು ಅಂತ. ಇಂಟು ಮಾರ್ಕ್ ಹಾಕಿ ಬರಿಬಾರ್ದು ನೋಡಿ. ಫಸ್ಟಿಗೆ ಲೈನ್ ತೊಗೊಂಡು ಕೆಳಗಡೆ ಬರಬೇಕು, ಪಕ್ಕನೂ ಕೂಡ ಅದೇ ಥರ ಮಾಡ್ಕೊಳ್ಬೇಕು ನೋಡಿ. ಈ ಥರ ಬರಿಬೇಕು. ನಾವು ಒಂದು ಸಲ ಮೇಲಿಂದ ಕೆಳಗಡೆ ಸ್ಟಾರ್ಟ್ ಮಾಡಿದ್ಮೇಲೆ ಏನಾದ್ರು ಸ್ವಲ್ಪ ಏರುಪೇರು ಆಯ್ತಂದರೆ ಕೆಳಗಿಂದ ಸ್ಟಾರ್ಟ್ ಮಾಡಬಾರ್ದು ನೋಡಿ. ಕೆಳಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಆ ಥರ ನೀವು ಮಾಡಬಾರ್ದು, ಹಿಂದ್ರಿಂದ ಮುಂದೆ ಬರಬಾರ್ದು. ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಮತ್ತೆ ಮೊದಲಿಂದ ನೀವು ಮುಂದೆ ಬರಬೇಕು, ಓಕೆನಾ? ಇದು ಸ್ವಸ್ತಿಕ್ ಬರೆಯೋ ಥರ ಆಗಿರುತ್ತೆ. ಸೊ ಇದನ್ನು ಯಾವ ಟೈಮಲ್ಲಿ ಬರಿಬೇಕು ಅಂತಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಪೌರ್ಣಮಿ ಈ ಟೈಮಲ್ಲಿ ನೀವು ಸ್ವಸ್ತಿಕ್ನ ಬರಿಬೋದಾಗುತ್ತೆ. ಇದೇ ಥರ ನಿಮಗೆ ಇನ್ಫಾರ್ಮೇಷನ್ ವೀಡಿಯೋ ಬೇಕು ಅಂತಂದರೆ ಯಾವುದ್ರ ಬಗ್ಗೆ ಬೇಕು ಅಂತ ಅಂದ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಮೂಲಕ ಕಾಮೆಂಟ್ ಮಾಡಿ. ನಾನು ಅದನ್ನು ನೋಡಿಬಿಟ್ಟು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Thank you so much for watching my video. Subscribe ಮಾಡಿ, ಶೇರ್ ಮಾಡಿ. Thank you so much.